ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅರಣ್ಯಕಾಂಡಕ್ಕೆ ಸ್ವಾಗತ. ಶೂರ್ಪಣಖಿಯು ಒಂದು ಬಾರಿ ಶ್ರೀರಾಮನ ಬಳಿ, ಮತ್ತೊಮ್ಮೆ ಲಕ್ಷ್ಮಣನ ಬಳಿಗೆ ಪದೇ ಪದೇ ಪ್ರೇಮಭಿಕ್ಷೆಯನ್ನು ಬೇಡಲು ಹೋಗುತ್ತಾಳೆ. ಆಕೆಯ ಲಜ್ಜಾಹೀನ ವೃತ್ತಿಗೆ ಲಕ್ಷ್ಮಣನು ನಿಂದಿಸುತ್ತಾನೆ. ಆಗ ಕೋಪದಿಂದ ಕೆರಳಿ ಅವಳು ಸೀತೆಯನ್ನು ಕೊಂದು ತಿಂದು ಬಿಡಲು ಮುನ್ನುಗ್ಗುತ್ತಾಳೆ. ತಮ್ಮ ಜೊತೆಯಲ್ಲಿರುವ ಸ್ತ್ರೀಯನ್ನು ರಕ್ಷಣೆ ಮಾಡಿಕೊಳ್ಳಬೇಕಾದುದು ಪುರುಷನ ಧರ್ಮ. ಆ ಕಾರಣದಿಂದಾಗಿ ಶ್ರೀರಾಮನ ಆಜ್ಞೆಯಂತೆ ಲಕ್ಷ್ಮಣನು ಆಕೆಯ ಕಿವಿ ಮೂಗುಗಳನ್ನಷ್ಟೇ ಕತ್ತರಿಸಿ ಹೆದರಿಸಿ ಓಡಿಸುತ್ತಾನೆ. ರಾಕ್ಷಸಿಯಾದ ಆಕೆಯನ್ನು ಕೊಂದು ಹಾಕಬಹುದಿತ್ತು. ಆದರೆ ಸ್ತ್ರೀ ಎಂಬ ಕಾರಣದಿಂದ ಮೃದು ಸ್ವಭಾವ ತಳೆದು ಆಕೆಯನ್ನು ಹೆದರಿಸಿ ಲಕ್ಷ್ಮಣನು ಓಡಿಸುತ್ತಾನೆ. ಕಿವಿ ಮೂಗುಗಳನ್ನು ಕಳೆದುಕೊಂಡ ಆ ರಕ್ಕಸಿಯು ಇನ್ನೂ ಕರಾಳವಾಗಿ ಕಂಡಳು. ಅವಳ ದೇಹದಿಂದ ಕರಿಯ ಪರ್ವತದಿಂದ ಗೈರಿಕಾದಿ ಧಾತುಗಳು ಕರಗಿ ಹರಿಯುವಂತೆ, ಅಂದರೆ ಕೆಂಪಾದ ಧಾರೆಯಂತೆ ರಕ್ತವು ಹರಿಯತೊಡಗಿತು. ಅವಳು ಬಿಕ್ಕಿ ಬಿಕ್ಕಿ ವಿಲಪಿಸುತ್ತಾ ಖರದೂಷಣರ ಬಳಿಗೆ ಹೋಗಿ ಹೇಳುತ್ತಾಳೆ, ಅಣ್ಣಂದಿರ, ನಿಮ್ಮ ಪೌರುಷಕ್ಕೆ ಧಿಕ್ಕಾರವಿರಲಿ. ನಿಮ್ಮ ಬಲ ಎಷ್ಟಿದ್ದರೇನು, ಅದು ವ್ಯರ್ಥವೇ. ಖರದೂಷಣರು ವಿಷಯ ಏನೆಂದು ಕೇಳಿದಾಗ ಶೂರ್ಪಣಖಿಯು ನಡೆದುದೆಲ್ಲವನ್ನೂ ವಿವರಿಸಿದಳು. ಅದನ್ನು ಕೇಳುತ್ತಲೇ ಆ ರಕ್ಕಸರು ತಮ್ಮ ಸೇನೆಯನ್ನು ಸಜ್ಜುಗೊಳಿಸಿದರು. ಆ ರಕ್ಕಸರು ರೆಕ್ಕೆಗಳಿರುವ ಕಾಡಿಗೆಯ ಬೆಟ್ಟಗಳ ಸಮೂಹವೋ ಎಂಬಂತೆ ತಂಡ ತಂಡವಾಗಿ ಓಡಿದರು. ಅವರ ವಾಹನಗಳು ಹಲವು ತೆರ, ಅವರ ಆಕಾರಗಳು ಹಲವು ವಿಧ, ಅವರ ಸಂಖ್ಯೆ ಅಪಾರ. ಅವರ ಬಳಿ ಅಸಂಖ್ಯ ಶಸ್ತ್ರಾಸ್ತ್ರಗಳಿದ್ದವು. ಅವರು ಕಿವಿ ಮೂಗುಗಳನ್ನು ಕಳೆದುಕೊಂಡು ಅಮಂಗಳ ರೂಪವುಳ್ಳ ಶೂರ್ಪಣಖಿಯನ್ನು ಮುಂದಿರಿಸಿಕೊಂಡು ಹೊರಟರು. ಆಗ ಅವರಿಗೆ ಎಷ್ಟೋ ಅಪಶಕುನಗಳು ಕಾಣಿಸಿದವು. ಆದರೆ ಅವರು ಮೃತ್ಯುವಿಗೆ ಮೀಸಲಾದ್ದರಿಂದ ಅವುಗಳನ್ನು ಗಮನಿಸಲಿಲ್ಲ. ಅವರು ಗರ್ಜಿಸುತ್ತಾ ಮೂದಲಿಸುತ್ತಾ ಆಕಾಶದಲ್ಲಿ ಹಾರಾಡುತ್ತಾ ಹೋಗುತ್ತಿದ್ದರು. ತಮ್ಮ ಪಡೆಯನ್ನು ಕಂಡು ಯೋಧರು ಹರ್ಷಗೊಳ್ಳುತ್ತಿದ್ದರು. ಒಬ್ಬ ಹೇಳುತ್ತಾನೆ, ಅಣ್ಣ ತಮ್ಮಂದಿರನ್ನು ಜೀವಸಹಿತ ಹಿಡಿದು ಬಿಡಿ, ಹಿಡಿದುಕೊಂಡು ಕೊಂದು ಬಿಡಿರಿ. ಆಗ ಇನ್ನೊಬ್ಬನು ಹೇಳುತ್ತಾನೆ, ಅವನ ಹೆಂಡತಿಯನ್ನು ಕಸಿದುಕೊಳ್ಳಿ. ಅವರ ಪದಹತಿಗೆ ಆಕಾಶದಲ್ಲೆಲ್ಲ ಧೂಳು ತುಂಬಿ ಹೋಯಿತು. ಇದನ್ನು ನೋಡಿದ ಶ್ರೀರಾಮನು ಲಕ್ಷ್ಮಣನನ್ನು ಕರೆದು ಇಂತೆಂದನು, ಭಯಂಕರ ರಾಕ್ಷಸರ ಸೇನೆ ಬರುತ್ತಾ ಇದೆ. ನೀನು ಜಾನಕಿಯನ್ನು ಕರೆದುಕೊಂಡು ಸುರಕ್ಷಿತವಾದ ಪರ್ವತದ ಗುಹೆಯೊಳಗೆ ಹೋಗು, ಜಾಗರೂಕನಾಗಿರು. ನಾನು ಈ ರಾಕ್ಷಸರನ್ನು ನೋಡಿಕೊಳ್ಳುವೆನು.
ಪ್ರಭುವಿನ ಮಾತಿನಂತೆ ಲಕ್ಷ್ಮಣನು ಧನುರ್ಬಾಣಗಳನ್ನು ಧರಿಸಿಕೊಂಡು ಸೀತೆಯೊಂದಿಗೆ ಹೊರಟನು. ಶತ್ರುಗಳ ಸೇನೆಯು ಸಮೀಪಿಸುತ್ತಿರುವುದನ್ನು ನೋಡಿ ಶ್ರೀರಾಮನು ನಕ್ಕು ತನ್ನ ಕೋದಂಡವನ್ನು ಸಜ್ಜುಗೊಳಿಸಿದನು. ಎದುರಿಲ್ಲದ ತನ್ನ ಭಾರೀ ಕೋದಂಡವನ್ನು ಎತ್ತಿ ಹಿಡಿದು ಜಟೆಯನ್ನು ಸರಿಪಡಿಸುತ್ತಿರುವ ಶ್ರೀರಾಮಚಂದ್ರನ ಭುಜಗಳು ಮರಕತ ಮಣಿಯ ಬೆಟ್ಟದ ಮೇಲೆ ಕೋಟ್ಯಂತರ ವಿದ್ಯುಲ್ಲತೆಗಳೊಂದಿಗೆ ಹೋರಾಡುವ ಎರಡು ಸರ್ಪಗಳಂತೆ ಶೋಭಿಸುತ್ತಿದ್ದವು. ನಡುವಿಗೆ ಬತ್ತಳಿಕೆಯನ್ನು ಬಿಗಿದು ದೀರ್ಘವಾದ ಬಾಹುಗಳಿಂದ ಧನುಸ್ಸನ್ನು ಸಾವರಿಸಿ ಬಾಣಗಳನ್ನು ಹೂಡಿ ಎದುರಿಗೆ ಬರುತ್ತಿದ್ದ ಮತ್ತ ಗಜಗಳನ್ನು ದಿಟ್ಟಿಸಿ ನೋಡುವ ಸಿಂಹದಂತೆ ಶ್ರೀರಾಮನು ಆ ರಾಕ್ಷಸ ಸೈನ್ಯವನ್ನು ನೋಡಿದನು. ದೊಡ್ಡ ರಾಕ್ಷಸ ಯೋಧರು ಹಿಡಿಯಿರಿ ಹಿಡಿಯಿರಿ ಎಂದು ಕೂಗುತ್ತಾ ಅತಿವೇಗವಾಗಿ ಓಡುತ್ತಾ ಪ್ರಾತಃ ಕಾಲದ ಸೂರ್ಯನು ಒಂಟಿಯಾಗಿ ಇರುವುದನ್ನು ಕಂಡು ಮಂದೇ ಹಾದಿ ರಾಕ್ಷಸರು ಸುತ್ತುವರಿಯುವಂತೆ ಅವರು ಶ್ರೀರಾಮಚಂದ್ರನನ್ನು ಸುತ್ತುವರಿದರು. ಸೌಂದರ್ಯ ನಿಧಿಯಾದ ಶ್ರೀರಾಮಚಂದ್ರನನ್ನು ಕಂಡು ರಕ್ಕಸ ಸೇನೆಯು ಸ್ತಬ್ಧವಾಗಿ ಮುಂದಕ್ಕೆ ಸಾಗದಾಯಿತು. ಅವರು ಅವನ ಮೇಲೆ ಬಾಣ ಪ್ರಯೋಗವನ್ನು ಮಾಡದಾದರು. ಖರದೂಷಣರು ಮಂತ್ರಿಯನ್ನು ಕರೆದು ಇಂತೆಂದರು: ಈ ರಾಜಕುಮಾರ ಯಾರೋ ಮಾನವರಿಗೆ ಭೂಷಣ ಪ್ರಾಯದಂತಿರುವನು. ಸೋದರರೇ, ಇಷ್ಟರವರೆಗೆ ನಾವು ನಾಗರನ್ನು, ಸುರರನ್ನು, ಅಸುರರನ್ನು, ನರರನ್ನು, ಮುನಿಗಳನ್ನು ಲೆಕ್ಕವಿಲ್ಲದಷ್ಟು ಮಂದಿಯನ್ನು ಕಂಡಿದ್ದೇವೆ, ಜಯಿಸಿದ್ದೇವೆ, ಕೊಂದಿದ್ದೇವೆ. ಆದರೆ ಇಂತಹ ಸೌಂದರ್ಯ ಮೂರ್ತಿಯನ್ನು ನಾವು ಎಲ್ಲಿಯೂ ನೋಡಲಿಲ್ಲ. ಇವರು ನಮ್ಮ ತಂಗಿಯನ್ನೇನೋ ವಿರೂಪಗೊಳಿಸಿದರು. ಆದರೂ ಈ ಅಪ್ರತಿಮ ಪುರುಷರು ವಧಾರ್ಹರಲ್ಲ. ಇವನು ತನ್ನ ಪತ್ನಿಯನ್ನು ಎಲ್ಲೋ ಬಚ್ಚಿಟ್ಟಿರುವನು. ಅವಳನ್ನು ನಮಗೆ ತಂದೊಪ್ಪಿಸಿ ಅಣ್ಣ ತಮ್ಮಂದಿರಿಬ್ಬರು ಜೀವಂತರಾಗಿ ಮನೆಗೆ ಮರಳಬಹುದು ಎಂಬ ನನ್ನ ಈ ಮಾತನ್ನು ಮಂತ್ರಿಗಳಾದ ನೀವು ಅವರಿಗೆ ಹೋಗಿ ಹೇಳಿರಿ. ಅವನ ಉತ್ತರವನ್ನು ಕೇಳಿಕೊಂಡು ಬೇಗ ಬನ್ನಿರಿ. ದೂತರು ರಕ್ಕಸರ ಈ ಸಂದೇಶವನ್ನು ಶ್ರೀರಾಮನಿಗೆ ಮುಟ್ಟಿಸಿದರು. ಅದನ್ನು ಕೇಳಿದ ಕೂಡಲೇ ಶ್ರೀರಾಮಚಂದ್ರನು ಮುಗುಳ್ನಕ್ಕು, ನಾವು ಕ್ಷತ್ರಿಯರು, ಕಾಡಿನಲ್ಲಿ ಬೇಟೆಯಾಡುತ್ತಾ ವಿಹರಿಸುತ್ತೇವೆ. ನಿಮ್ಮಂತಹ ದುಷ್ಟ ಮೃಗಗಳನ್ನು ಹುಡುಕುತ್ತಾ ಅಲೆಯುತ್ತಿರುತ್ತೇವೆ. ಬಲಶಾಲಿಯಾದ ಶತ್ರುವನ್ನು ಕಂಡು ನಾವು ಅಂಜುವುದಿಲ್ಲ. ಯುದ್ಧ ಮಾಡಬೇಕಾಗಿ ಬಂದರೆ ನಾವು ಕಾಲನನ್ನು ಎದುರಿಸಲು ಸಿದ್ಧ. ನಾವು ಮನುಜರಾಗಿದ್ದರೂ ಧನುಜ ಕುಲ ನಾಶಕರು, ಮುನಿಜನ ಪಾಲಕರು. ನಾವು ಬಾಲಕರಾದರೂ ದುಷ್ಟರನ್ನು ದಂಡಿಸುವವರು. ಶಕ್ತಿ ಇಲ್ಲದಿದ್ದರೆ ಮನೆಗೆ ಮರಳು. ಯುದ್ಧದಲ್ಲಿ ಬೆನ್ನು ತೋರಿಸುವವರ ಮೇಲೆ ನಾನು ಕೈ ಮಾಡುವುದಿಲ್ಲ. ಯುದ್ಧಕ್ಕೆಂದು ಬಂದು ಕಪಟ ವಂಚನೆ ಮಾಡುವುದು, ಶತ್ರುಗಳ ಮೇಲೆ ದಯ ತೋರುವುದು ಹೇಡಿತನದ ಲಕ್ಷಣವಾಗಿದೆ ಎಂಬ ಪ್ರತ್ಯುತ್ತರವನ್ನು ಹೇಳಿ ಕಳಿಸಿದನು.
ದೂತರು ಹಿಂತಿರುಗಿ ಎಲ್ಲವನ್ನೂ ರಕ್ಕಸರಿಗೆ ಅರುಹಿದರು. ಅದನ್ನು ಕೇಳುತ್ತಲೇ ಖರದೂಷಣರ ಕ್ರೋಧ ಭುಗಿಲೆದ್ದಿತು. ಕ್ರೋಧೋನ್ಮತ್ತರಾದ ಅವರು ಸೈನಿಕರನ್ನು ಉದ್ದೇಶಿಸಿ ಹಿಡಿಯಿರಿ, ಹೆಡೆಮುರಿಗೆ ಕಟ್ಟಿ ಎಂದು ಕೂಗಿದರು. ಇದನ್ನು ಕೇಳಿ ಭಯಂಕರ ರಾಕ್ಷಸ ಯೋಧರು ಬಿಲ್ಲು, ಬಾಣ, ತೋಮರ, ಶಕ್ತಿ, ಶೂಲ, ಕೃಪಾಣ, ಪರಿಘ, ಗಂಡುಗೊಡಲಿ ಮುಂತಾದ ಆಯುಧಗಳನ್ನು ಹಿಡಿದುಕೊಂಡು ರಾಮನ ಕಡೆಗೆ ಓಡಿದರು. ಪ್ರಭು ರಾಮಚಂದ್ರನು ಮೊದಲಿಗೆ ಕಠೋರವೂ ಘೋರವೂ ಭಯಂಕರವೂ ಆದ ತನ್ನ ಧನುಷ್ಟಂಕಾರವನ್ನು ಮಾಡಿದನು. ಅದನ್ನು ಕೇಳಿದ ರಕ್ಕಸರು ಕಿವುಡರಾದರು, ತಲ್ಲಣಿಸಿ ಹೋದರು. ಆಗ ಅವರಿಗೆ ಏನೂ ತೋಚದಂತಾಯಿತು. ಮೈಮೇಲೆ ಎಚ್ಚರವೇ ಇರಲಿಲ್ಲ. ಶತ್ರುವು ಭಾರಿ ಬಲಶಾಲಿಯೆಂದರಿತು ರಕ್ಕಸರು ಎಚ್ಚರಿಕೆಯಿಂದ ಶ್ರೀರಾಮನ ಮೇಲೆ ಪರಿಪರಿಯ ಶಸ್ತ್ರಾಸ್ತ್ರಗಳ ಮಳೆ ಕರೆಯತೊಡಗಿದರು. ಆದರೆ ರಘುವೀರನು ಧನುಸ್ಸನ್ನು ಕಿವಿಯವರೆಗೆ ಸೆಳೆದು ಬಾಣ ಪರಂಪರೆಯನ್ನು ಪ್ರಯೋಗಿಸಿ ರಕ್ಕಸರ ಶಸ್ತ್ರಾಸ್ತ್ರಗಳನ್ನು ಪುಡಿ ಪುಡಿಯಾಗಿಸಿದನು. ಭಯಂಕರ ಸರ್ಪಗಳು ಬುಸುಗುಟ್ಟುತ್ತಾ ಎರಗುವಂತೆ ರಾಕ್ಷಸರ ಮೇಲೆ ಶ್ರೀರಾಮಚಂದ್ರನ ಬಾಣಗಳು ಚಲಿಸಿದವು. ಸಮರ ಭೂಮಿಯಲ್ಲಿ ಶ್ರೀರಾಮನು ಅತ್ಯಂತ ಕ್ರುದ್ಧನಾಗಿ ತೀಕ್ಷ್ಣವಾದ ಬಾಣಗಳನ್ನು ಪ್ರಯೋಗಿಸಿದನು. ಆ ನಿಶಿತ ಶರಗಳನ್ನು ಕಂಡು ರಕ್ಕಸ ವೀರರು ಬೆನ್ನು ತೋರಿ ಕಾಲಿಗೆ ಬುದ್ಧಿ ಹೇಳಿದರು. ಆಗ ಖರ, ದೂಷಣ, ತ್ರಿಶಿರ ಈ ಮೂವರು ಸೋದರರು ಕೆರಳಿ ನುಡಿಯುತ್ತಾರೆ, ಯುದ್ಧದಿಂದ ಕಾಲ್ತೆಗೆಯುವವರನ್ನು ನಾವೇ ಕೈಯಾರೆ ಕೊಂದು ಬಿಡುತ್ತೇವೆ. ಹೀಗೆ ಅವರು ಎಚ್ಚರಿಸಿದಾಗ ಹೇಗೂ ಸಾವು ತಪ್ಪಿದ್ದಲ್ಲವೆಂದುಕೊಂಡು ಆ ರಕ್ಕಸರು ಹಿಂದಕ್ಕೆ ಬಂದರು. ಯುದ್ಧಾಭಿಮುಖರಾಗಿ ಅನೇಕ ರೀತಿಯ ಆಯುಧಗಳಿಂದ ಶ್ರೀರಾಮನೊಡನೆ ಹೋರಾಡತೊಡಗಿದರು. ರಿಪು ಅತ್ಯಂತ ಅಂದರೆ ಶತ್ರುವು ಅತ್ಯಂತ ಕುಪಿತನಾಗಿರುವುದನ್ನು ಕಂಡು ಪ್ರಭುವು ತನ್ನ ಧನುಸ್ಸಿಗೆ ಶರಗಳನ್ನು ಸಂಧಿಸಿ ಸುರಿಮಳೆಗರೆದನು. ಭಯಂಕರರಾದ ರಕ್ಕಸರ ತಲೆ, ಎದೆ, ಭುಜ, ಕೈಕಾಲುಗಳು ತುಂಡಾಗಿ ಎಲ್ಲಿ ಅಂದರೆ ಅಲ್ಲಿ ಚೆಲ್ಲಾಪಿಲ್ಲಿಯಾಗಿ ಬೀಳತೊಡಗಿದವು. ಬಾಣಗಳು ತಗುಲುತ್ತಲೇ ರಕ್ಕಸರು ಆನೆಯಂತೆ ಘೀಳಿಡುತ್ತಾ ಬೆಟ್ಟದಂತಹ ದೇಹಗಳು ತುಂಡು ತುಂಡಾಗಿ ನೆಲಕ್ಕುರುಳಿದವು. ಯೋಧರ ದೇಹಗಳು ಕತ್ತರಿಸಿ ನುಚ್ಚು ನೂರಾಗಿ ಹೋಗುತ್ತಿದ್ದವು. ಆದರೆ ಅವರು ಮತ್ತೆ ಯಾವುದೋ ಮಾಯೆಯಿಂದ ಎದ್ದು ನಿಲ್ಲುತ್ತಿದ್ದರು. ಆಕಾಶದಲ್ಲಿ ಲೆಕ್ಕವಿಲ್ಲದಷ್ಟು ಭುಜಗಳು ರುಂಡಗಳು ಹಾರಾಡುತ್ತಿದ್ದವು. ತಲೆಯಿಲ್ಲದ ಮುಂಡಗಳು ಓಡುತ್ತಿದ್ದವು. ಮಾಂಸಾಹಾರಿಗಳಾದ ರಣಹದ್ದು, ಕಾಗೆಗಳೇ ಮೊದಲಾದ ಪಕ್ಷಿಗಳು, ನರಿಗಳು ಕಟಕಟನೆ ಶವಗಳನ್ನು ಕಡಿಯುವ ಶಬ್ದ ಮಾಡುತ್ತಿದ್ದವು. ನರಿಗಳು ವಿಕಾರವಾಗಿ ಕೂಗುತ್ತಿದ್ದವು. ಭೂತ ಪ್ರೇತ ಪಿಶಾಚಿಗಳು ತಲೆಯೋಡುಗಳಲ್ಲಿ ರಕ್ತವನ್ನು ಬಾಚಿಕೊಳ್ಳುತ್ತಿದ್ದವು.
ವೀರ ವೇತಾಳರು ತಲೆ ಬುರುಡೆಗಳ ಮೇಲೆ ತಾಳ ಬಡಿಯುತ್ತಿದ್ದರು. ಯೋಗಿನಿಯರು ಕುಣಿಯುತ್ತಿದ್ದರು. ರಘುವೀರನ ಪ್ರಚಂಡ ಬಾಣಗಳು ಯೋಧರ ತಲೆ ಭುಜ ತಲೆ ಎದೆ ಭುಜ ತಲೆಗಳನ್ನು ತುಂಡರಿಸುತ್ತಿದ್ದವು. ಅವರ ಮುಂಡಗಳು ಅಲ್ಲಲ್ಲಿ ಬೀಳುತ್ತಿದ್ದವು, ಮತ್ತೆ ಏಳುತ್ತಿದ್ದವು, ಹೋರಾಡುತ್ತಿದ್ದವು, ಹಿಡಿ ಹಿಡಿ ಎಂದು ಭಯಂಕರವಾಗಿ ಕೂಗುತ್ತಿದ್ದರು. ರಕ್ಕಸರ ಕರುಳುಗಳನ್ನು ಒಂದು ತುದಿಯನ್ನು ಕಚ್ಚಿಕೊಂಡು ಹದ್ದುಗಳು ಹಾರಾಡುತ್ತಿದ್ದರೆ ಮತ್ತೊಂದು ತುದಿಯನ್ನು ಹಿಡಿದುಕೊಂಡು ಪಿಶಾಚಿಗಳು ಓಡುತ್ತಿದ್ದವು. ಆ ದೃಶ್ಯವು ಸಂಗ್ರಾಮ ನಗರದ ಅನೇಕ ಬಾಲಕರು ಗಾಳಿಪಟ ಆಡಿಸುತ್ತಿರುವರು ಎಂಬಂತೆ ಕಾಣುತ್ತಿತ್ತು. ಶ್ರೀರಾಮನ ಬಾಣಗಳಿಂದ ಅನೇಕ ಯೋಧರು ಏಟು ತಿಂದರು, ಕಗ್ಗೊಲೆಗೆ ಗುರಿಯಾದರು. ಅನೇಕರ ಎದೆ ಸೀಳಿ ಹೋಗಿತ್ತು. ಅವರು ನೆಲದ ಮೇಲೆ ಉರುಳಿ ನರಳಾಡುತ್ತಿದ್ದರು. ತಮ್ಮ ಪಡೆ ಈ ರೀತಿ ನೊಂದು ನರಳುತ್ತಿರುವುದನ್ನು ಕಂಡು ತ್ರಿಶಿರ ಖರ ದೂಷಣರು ರಾಮನ ಕಡೆಗೆ ಹೊರಳಿದರು. ಲೆಕ್ಕವಿಲ್ಲದಷ್ಟು ರಕ್ಕಸರು ಕೋಪದಿಂದ ಬಾಣ, ಶಕ್ತ್ಯಾಯುಧ, ತೋಮರ, ಗಂಡುಗೊಡಲಿ, ಶೂಲ, ಕೃಪಾಣಗಳನ್ನು ಒಮ್ಮೆಲೆ ಶ್ರೀರಾಮನ ಮೇಲೆ ಪ್ರಯೋಗಿಸತೊಡಗಿದರು. ಶ್ರೀರಾಮಚಂದ್ರ ಪ್ರಭುವು ನಿಮಿಷ ಮಾತ್ರದಲ್ಲಿ ಶತ್ರುಗಳ ಆಯುಧಗಳನ್ನು ಕತ್ತರಿಸಿ ಅವರನ್ನು ಮೂದಲಿಸಿ ಅವರ ಮೇಲೆ ಬಾಣಗಳನ್ನು ಪ್ರಯೋಗಿಸಿದನು. ಎಲ್ಲ ರಾಕ್ಷಸ ಸೇನಾಪತಿಗಳ ಎದೆಗಳಿಗೆ ಹತ್ತತ್ತು ಬಾಣಗಳನ್ನು ಹೂಡಿದನು. ರಕ್ಕಸ ಯೋಧರು ನೆಲಕ್ಕುರುಳುವರು, ಮತ್ತೆ ಮೇಲೆದ್ದು ಕಾದುವರು. ಅವರು ಸಾಯುತ್ತಿರಲಿಲ್ಲ. ಅನೇಕ ಪ್ರಕಾರದ ಮಾಯೆ ರಚಿಸುತ್ತಿದ್ದರು. ರಕ್ಕಸರು 14,000 ಮಂದಿ, ರಾಮನಾದರೂ ಓರ್ವನೇ. ಇದನ್ನು ಕಂಡ ದೇವತೆಗಳಿಗೆ ಮುನಿಗಳಿಗೆ ಭಯವಾಯಿತು. ಈ ವಿಧವಾಗಿ ದೇವತೆಗಳು ಮುನಿಗಳು ಭಯಗೊಂಡಿರುವುದನ್ನು ನೋಡಿದ ಮಾಯಾಧೀಶನಾದ ಶ್ರೀರಾಮಚಂದ್ರನು ಒಂದು ಚಮತ್ಕಾರವನ್ನು ಮಾಡಿದನು. ಶತ್ರು ಸೇನೆಯಲ್ಲಿ ತಮ್ಮಲ್ಲಿ ಪ್ರತಿಯೊಬ್ಬನೂ ಮತ್ತೊಬ್ಬನಿಗೆ ರಾಮನಾಗಿ ಕಂಡುಬಂದರು. ಅದರಿಂದ ಅವರು ತಾವು ತಾವೇ ಹೋರಾಡಿಕೊಂಡು ಅಸುನೀಗಿದರು. ರಾಕ್ಷಸ ಸೈನಿಕರು ಇವನೇ ರಾಮ ರಾಮ ಎಂದು ಹೇಳುತ್ತಾ ಶರೀರವನ್ನು ತ್ಯಜಿಸಿ ನಿರ್ವಾಣವನ್ನು ಅಂದರೆ ಮೋಕ್ಷವನ್ನು ಪಡೆದರು. ಕೃಪಾ ನಿಧಾನನಾದ ಶ್ರೀರಾಮನು ಈ ಉಪಾಯದಿಂದ ಕ್ಷಣ ಮಾತ್ರದಲ್ಲಿ ಶತ್ರುಗಳನ್ನು ನಿರ್ನಾಮ ಮಾಡಿದನು. ದೇವತೆಗಳು ಹರ್ಷಿತರಾಗಿ ಹೂಮಳೆಯನ್ನು ಸುರಿಸಿದರು. ಆಕಾಶದಲ್ಲಿ ದೇವದುಂದುಭಿಗಳು ಮೊಳಗಿದವು. ಶ್ರೀರಾಮನನ್ನು ಕೊಂಡಾಡಿ ಸ್ತುತಿಸಿ ಅವರವರ ವಿಮಾನಗಳಲ್ಲಿ ಎಲ್ಲರೂ ಅಂದರೆ ದೇವತೆಗಳೆಲ್ಲರೂ ತಮ್ಮ ತಮ್ಮ ಲೋಕಗಳಿಗೆ ತೆರಳಿದರು. ಶ್ರೀರಾಮನು ಯುದ್ಧದಲ್ಲಿ ಎಲ್ಲ ರಾಕ್ಷಸರ ಹುಟ್ಟನ್ನಡಗಿಸಿ ದೇವತೆಗಳನ್ನು, ಮುನಿಗಳನ್ನು, ಮನುಷ್ಯರನ್ನು ನಿರ್ಭಯರನ್ನಾಗಿಸಿದನು. ಆಗ ಲಕ್ಷ್ಮಣನು ಸೀತೆಯನ್ನು ರಾಮನ ಬಳಿಗೆ ಕರಕೊಂಡು ಬಂದು ಪ್ರಭು ಚರಣಗಳಲ್ಲಿ ವಂದಿಸಿಕೊಂಡನು. ಕಾಲಿಗೆ ಬಿದ್ದ ಲಕ್ಷ್ಮಣನನ್ನು ಶ್ರೀರಾಮನು ಹಿಡಿದೆತ್ತಿ ಎದೆಗೊತ್ತಿಕೊಂಡನು. ಸೀತಾದೇವಿಯು ಶ್ರೀರಾಮನ ಕೋಮಲ ಶ್ಯಾಮಲ ಶರೀರವನ್ನು ತದೇಕ ದೃಷ್ಟಿಯಿಂದ ನೋಡುತ್ತಾ ಇದ್ದಳು.
ಎಷ್ಟು ನೋಡಿದರೂ ಆಕೆಯ ಕಣ್ಣುಗಳು ತಣಿಯವು. ಬಳಿಕ ಸಂತೋಷವನ್ನು ತಡೆದುಕೊಳ್ಳಲಾಗದೆ ಸೀತಾದೇವಿಯು ಮಹಾವೀರನು ತನ್ನ ಪತಿದೇವನೂ ಆದ ಶ್ರೀರಾಮಚಂದ್ರನನ್ನು ಪದೇ ಪದೇ ಗಾಢವಾಗಿ ಆಲಿಂಗಿಸಿಕೊಂಡಳು. ಈ ವಿಧವಾಗಿ ಪಂಚವಟಿಯಲ್ಲಿ ನೆಲೆಸಿ ಶ್ರೀರಾಮನು ದೇವತೆಗಳನ್ನು ಮುನಿಗಳನ್ನು ಸಂತೋಷಪಡಿಸುತ್ತಾ ಅನೇಕ ಅದ್ಭುತವಾದ ಲೀಲೆಗಳನ್ನು ತೋರಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.